ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ವತಿಯಿಂದ ಜಾತಿ ಜನಗಣತಿ ಕುರಿತು ಒಕ್ಕಲಿಗ ಸಮುದಾಯದ ಜಾಗೃತಿ ಸಭೆ ನಡೆಯಿತು. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಂಜಾವಧೂತ ಸ್ವಾಮೀಜಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅವರು ಉಪಜಾತಿಗಳಿದ್ರೂ ಎಲ್ಲರೂ ಒಕ್ಕಲಿಗ ಸಮುದಾಯಕ್ಕೆ ಸೇರಿರೋದ್ರಿಂದ ಜನಗಣತಿ ವೇಳೆ ಕಾಲಂ ಸಂಖ್ಯೆ ಒಂಬತ್ತು ಮತ್ತು ಹತ್ತರಲ್ಲಿ ಒಕ್ಕಲಿಗ ಎಂದು ನಮೂದಿಸುವ ಮೂಲಕ ಸಮುದಾಯದ ಒಗ್ಗಟ್ಟು ಪ್ರದರ್ಶಿಸಬೇಕೆಂದು ಕರೆ ನೀಡಿದರು. ತದ್ವಿರುದ್ಧವಾಗಿ ಕೇವಲ ಹದಿನೈದು ದಿನಗಳಲ್ಲಿ ಸಮೀಕ್ಷೆ ನಡೆಸೋದು ಅಸಾಧ್ಯವಾಗಿದ್ದು, ಪರಿಶೀಲನೆ ನಡೆಸಿ ಹೆಚ್ಚಿನ ಕಾಲಾವಕಾಶ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ, ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಡಿ ಹನುಮಂತಯ್ಯ, ನಿರ್ದೇಶಕ ಸಿಎಂ ಮಾರೇಗೌಡ, ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘದ ಅಧ್ಯಕ್ಷ ರಾಮಕೃಷ್ಣ, ಬಿಬಿಎಂಪಿ ಮಾಜಿ ಸದಸ್ಯರು ಆರ್ ವಿ ಶ್ರೀನಿವಾಸ್, ರಾ ಆಂಜನಪ್ಪ, ಚಿಕ್ಕರಾಜು, ಕಾರ್ಯದರ್ಶಿ ಯೋಗಾನಂದ, ಹನುಮಂತೇಗೌಡ, ಪವನ್ ಕುಮಾರ್, ಮುನಿರಾಜು, ವಾರ್ಡ್ ಅಧ್ಯಕ್ಷ ಅರುಣ್ ಕುಮಾರ್, ಸಿ ದೇವರಾಜ್, ಚೇತನ್ ಗೌಡ, ಟಿ ಶ್ರೀನಿವಾಸ್, ಯಲಿಯೂರು ಚಂದ್ರೇಗೌಡ ಹಾಗೂ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಜಾತಿ ಸಮೀಕ್ಷೆ ಇವತ್ತು ಏನು ಇಪ್ಪತ್ತೇಳನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿಂದ ನಡೀತಾ ಇದೆ. ಇಪ್ಪತ್ತೇಳನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಈ ಜಾತಿ ಸಮೀಕ್ಷೆ ಅನ್ನೋದು ಒಂದು ಸರ್ಕಾರದಿಂದ ಇವತ್ತು ನಡೀತಾ ಇದೆ. ಅದ್ರ ಪೂರ್ವಕ ಸಭೆಗೆ ಇವತ್ತು ನಮ್ಮ ವಿಶ್ವ ಒಕ್ಕಲಿಗ ಮಠದಿಂದ ಸ್ವಾಮೀಜಿ ಒಂದು ಕರೆ ಮೇರೆಗೆ ನಾವೆಲ್ಲ ಇವತ್ತು ನಮ್ಮ ಮುಖಂಡರು, ನಾವು ಏನು ಯಶವಂತಪುರ ಕ್ಷೇತ್ರದ ಎಲ್ಲ ಜಾತಿ ಅತೀತ, ಎಲ್ಲ ಪಕ್ಷಾತೀತ ಮುಖಂಡರುಗಳು ಎಲ್ಲ ಕರೆಸಿ ಇವತ್ತು ಒಂದು ಸಭೆ ಮಾಡ್ದೋ. ಆ ಸಭೆಯಲ್ಲಿ ನಮ್ಮ ರಾಜ್ಯ ಗೌರವಾಧ್ಯಕ್ಷರಾದ ಹನುಮಂತಯ್ಯವರು ಬಂದಿದ್ದರು, ಹಾಗೆ ನಿರ್ದೇಶಕರಾದ ಮಾರೇಗೌಡರು ಬಂದಿದ್ದರು, ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳಾದ ನಿಶ್ಚಲಾನಂದ ಸ್ವಾಮೀಜಿಗಳು ಮತ್ತು ನಂಜಾವಧೂತ ಸ್ವಾಮಿಗಳು ಸ್ವಾಮೀಜಿಯವರು ಅವರು ಸಹ ಬಂದು ಅವರು ಹಿತವಚನ ಆಶೀರ್ವಾದ ಮಾಡಿ ನಮ್ಮ ಜನಾಂಗದ ಒಂದು ವತಿಯಿಂದ ಈ ಥರ ಕಾಲಮು ಒಕ್ಕಲಿಗ ಅಂತ ನೀವು ಬರ್ಸ್ಬೇಕಾಯ್ತದೆ. ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಒಂದು ಯಾರಿಗಾನ ಒಂದು ಮೀಸಲಾತಿ ಸಿಗಬೇಕಾಯ್ತು ಅಂದರೆ ನಮ್ಮ ಜನಾಂಗದ ಜನಸಂಖ್ಯೆ ವೈಜ್ಞಾನಿಕವಾಗಿ ಹಿಂದೆ ಮಾಡಿದರು. ಇವಾಗ ಕರೆಕ್ಟಾಗಿ ಒಂದು ಜ ವೈಜ್ಞ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸರ್ವೀಸಸ್ಸು ನಮ್ಮ ಜಾಗ್ರ ಜನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಇವತ್ತು ಕರೆದಿದ್ದು ಯಶಸ್ವಿಯಾಗಿದೆ. ಎಲ್ಲ ಮುಖಂಡರು ಬಂದಿದ್ದರು. ನಮ್ಮ ಜನಾಂಗದ ಮುಖಂಡರು ಆರ್ ಎಸ್ ಶ್ರೀನಿವಾಸ್ ಇರ್ಬೋದು, ನಮ್ಮ ಆಂಜನಪ್ಪರು ಇರ್ಬೋದು, ನಮ್ಮ ಕುಮುಗ ಪಂಚಾಯತಿ ಚಿಕ್ಕರಾಜು ಇರ್ಬೋದು, ವೆಲ್ಡಿಂಗ್ ಕೃಷ್ಣಪ್ಪರು ಇರ್ಬೋದು, ನಮ್ಮ ನಾಯಕರಾದ ಕೃಷ್ಣಪ್ಪರು ಇರ್ಬೋದು, ಮತ್ತು ನಮ್ಮ ಬ್ಯಾಲಹಳ್ಳದು ರುದ್ರಮೂ ರುದ್ರಣ್ಣ ಇರ್ಬೋದು, ನರಸಿಂಹಮೂರ್ತಿ ಇರ್ಬೋದು, ಈ ಭಾಗದ ವೇಣುಗೋಪಾಲ್ ಇರ್ಬೋದು, ರಾಮಳ್ಳಿ ಪಂಚಾಯತಿ ವೇಣುಗೋಪಾಲ್ ಇರ್ಬೋದು, ನಮ್ಮ ಉಪಾಧ್ಯಕ್ಷ ಪವನ್ ಕುಮಾರ್ ಇರ್ಬೋದು, ಈ ನಮ್ಮ ಹನುಮಂತೇಗೌಡರು, ಉಪಾಧ್ಯಕ್ಷರು ಹನುಮಂತೇಗೌಡರು ಇರ್ಬೋದು, ಎಲ್ಲ ಪ್ರತಿಯೊಬ್ಬರು ನಮ್ಮ ಆಗ್ರಾ ಪಂಚಾಯತಿ ನಮ್ಮ ಅಧ್ಯಕ್ಷರಾದ ಕಾಂಗ್ರೆಸ್ ಅಧ್ಯಕ್ಷರಾದ ದೇವರಾಜು ಬಂದಿದ್ದರು ಮತ್ತು ರಾಜು ತಿಮ್ಮೇಗೌಡ, ರಾಜು ತಿಮ್ಮರಾಜು ಅವರು ಸಹ ಬಂದಿದ್ದರು. ಎಲ್ಲ ನಮ್ಮ ಮುಖಂಡರುಗಳು ಕೆ ಹೆಸರು ಹೇಳ್ತಾ ಇದ್ದೆ, ಎಲ್ಲರೂ ಹೆಸರು ಇದೆ, ಎಲ್ಲರೂ ಸಹ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಅವರವರ ಅಭಿಪ್ರಾಯ ತಿಳಿಸ್ಬಿಟ್ಟು ಹೋಗಿದ್ದಾರೆ. ಎಲ್ಲ ಯಶಸ್ವಿ ಆಯ್ತು ಈ ಕಾರ್ಯಕ್ರಮ. ಮುಂದಿನ ಸಭೆಗಳು ಇದೇ ಥರ ಎಲ್ಲ ಕಡೆಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲರಿಗೂ ಈ ನಮ್ಮ ಜನಾಂಗದ ಹೇಳಬೇಕು ಅಂದರೆ, ನಮ್ಮ ಜನಾಂಗ ಆರ್ಥಿಕವಾಗಿ ಉನ್ನತ ಮಟ್ಟದಾಗಿ ಕೆಲವರೆಲ್ಲ ಇಲ್ಲ. ಆ ಒಂದು ಉದ್ದೇಶಕ್ಕೋಗಿ ಒಕ್ಕಲಿಗ ಹದಿನೈದು ನಲವತ್ತೊಂದು ಕೋಡ್ ನಂಬರು ಇದನ್ನೇ ಬಳಸಬೇಕು, ತಾವು ಒಕ್ಕಲಿಗ ಅಂತಲೇ ಬರ್ಸ್ಬೇಕು. ಅದು ನಮೂನೆ ಒಂಬತ್ತರಲ್ಲಿ ಇದೆ. ದಯವಿಟ್ಟು ಅದರಲ್ಲಿ ಸರಿಯಾಗಿ ಒಂದು ಮಾಹಿತಿ ಕೊಟ್ಟು ಮಾಹಿತಿ ಕೊಟ್ಟು ಈ ಜನಾಂಗದನ್ನು ಉನ್ನತವಾಗಿ ಬೆಳೆಸಬೇಕು ಅಂತ ತಮ್ಮಲ್ಲಿ ಈ ದಿನ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇವತ್ತೇನಿವತ್ತು ನಮ್ಮ ಒಕ್ಕಲಿಗರ ವಿಶ್ವ ಇದು ಯಶವಂತಪುರ ಕ್ಷೇತ್ರದ ಒಕ್ಕಲಿಗ ವೇದಿಕೆಯಿಂದ ಒಂದು ಆಯೋಜನೆ ಕಾರ್ಯಕ್ರಮ ಮಾಡಿದ್ದು. ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರುಗಳು ಎಲ್ಲ ಭಾಗವಹಿಸಿದ್ರು. ಇವತ್ತೇನಾದ್ರು ಸರ್ಕಾರ ಅವೈಜ್ಞಾನಿಕವಾಗಿ ಒಂದು ಜಾತಿ ಸಮೀಕ್ಷೆ ಮಾಡ್ತಾ ಇದೆ. ಅದರಲ್ಲಿ ಈಗ ನಾವು ಅಲ್ಲಿ ಬೇರೆ ಬೇರೆ ಪಂಗಡಗಳೆಲ್ಲ ಸುಮಾರು ಇದ್ದಾವೆ ಒಕ್ಕಲಿಗ ಒಕ್ಕಲಿಗರ ಸ ಇದರೊಳಗಡೆ. ಅದಕ್ಕೆ ಎಲ್ಲರೂ ಒಂದೇ ವೇದ ವಾಕ್ಯ ಒಕ್ಕಲಿಗ ಅಷ್ಟೇ ಅಂತಲೇ ಇರಬೇಕು, ಬೇರೆ ಯಾವುದೂ ಇರಬಾರ್ದು. ಅದು code number one four one five four one ಅಂದ್ಬಿಟ್ಟು ಅದೇ ಕೋಡ್ ನಂಬರ್ ಯೂಸ್ ಮಾಡಿ ಬರೀ ಒಂದೇ ಒಂದೇ ಇರಬೇಕು, ಬೇರೆ ಯಾವುದು ಉಪಜಾತಿಗಳು ಹಾಕೋದು ಅವಶ್ಯಕತೆ ಇಲ್ಲ ಅಂತ ಎಲ್ಲರೂ ಮಾತಾಡಿದ್ದಾರೆ. ಬಟ್ ಅದೇ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ಮುಖಂಡರುಗಳು ಸೇರಿದ್ರು, ಟ್ರಸ್ಟಿಗಳು, ಸ್ವಾಮೀಜಿಗಳು ಎಲ್ಲರೂ ಬಂದು ಸೇರಿದರು. ನಮ್ಮ ಒಕ್ಕಲಿಗ ವೇದಿಕೆ, ಯಶವಂತಪುರ ಒಕ್ಕಲಿಗ ವೇದಿಕೆಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ನಮ್ಮ ಸಂಘದ ಎಲ್ಲ ಖಜಾಂಚಿಗಳು ಎಲ್ಲರೂ ಸೇರಿದ್ರು. ಕಾರ್ಯಕ್ರಮ ಯಶಸ್ವಿಯಾಗಿದೆ. Okay, thank you.